ಎರಡು ವರ್ಷಕ್ಕೆ ಹೆಚ್ಚಾಗ್ತಾ ಇದೆ ಹುದ್ದೆಗಳನ್ನು ತುಂಬುತ್ತಾ ಇಲ್ಲ ಕಾರಣ ಏನು ಅಂತಂದ್ರೆ ಇದು ಇತ್ಯರ್ಥ ಆಗಿಲ್ಲ ಒಳ ಮೀಸಲಾತಿಯು ಜಾರಿಗೆ ಬರಲಿಲ್ಲ ನ್ಯಾಯ ಸಿಗಲಿಲ್ಲ ಬ್ಯಾಕ್ಲಾಗ್ ಹಾಗೆ ಉಳಿದಿದೆ ಈ ಹೊಸ ಕಾಯ್ದೆಯನ್ನ ಕಾನೂನನ್ನ ನೀವು ಬ್ಯಾಕ್ಲಾಗ್ಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಬ್ಯಾಕ್ಲಾಗ್ ಅನ್ನ ಅದೇ ರೀತಿ ತುಂಬಬೇಕು ಅದನ್ನು ತುಂಬಕ್ಕೆ ಬಿಡ್ತಾ ಇಲ್ಲ ಅನೇಕ ಯುವಕರು ಇವತ್ತು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ನಲವತ್ತು ದಾಟಿ ಬಿಟ್ಟಿದ್ದಾರೆ ಕೆಲಸ ಇಲ್ಲ ಆದರೆ ಈಗಾಗಲೇ ಅನೇಕ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡತಕ್ಕಂಥ ಅನೇಕರನ್ನ ತೆಗೆದಾಕ್ತಾ ಇದ್ದಾರೆ ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷದವರೆಗೂ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡಿದವರು ಇದ್ದಾರೆ ಏಜ್ ಬಾರಾಗಿದ್ದ ಅವರಿಗೆ ಆ ಮನೆಯಲ್ಲಿ ಆ ಮಕ್ಕಳು ಕೈಗೆ ಬಂದಿರೋದಿಲ್ಲ ಅವರ ಪರಿಸ್ಥಿತಿ ಏನು ಆ ಕುಟುಂಬದ್ದು ಶಿಕ್ಷಣದಲ್ಲಿ ಇವತ್ತು ಅತಿಥಿ ಶಿಕ್ಷಕರು ತಮಗೆ ಗೊತ್ತಿರ್ತದೆ ಅದು ಹೆಚ್ಚು ಆರು ಸಾವಿರದ ಆರ್ನೂರು ಉಪನ್ಯಾಸಕರು ಸೇವೆಯಿಂದ ಈಗ ಹೊರಗಿಡಲಾಗಿದೆ ಇತ್ತೀಚಿನ ಇದರಲ್ಲಿ ಬಂದು ಕೇಳ್ಕೊಳ್ತಾರೆ ಅವರು ಕಣ್ಣೀರು ಹಾಕ್ತಾರೆ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಸರ್ ನಾವು ನಮ್ಮ ಮಕ್ಕಳನ್ನ ಓದ್ಸಕ್ ಆಗೋದಿಲ್ಲ ನಮಗೂ ಕೊಡ್ತಿದ್ದು ಅಲ್ಪ ಸಂಬಳಗಳು ಇದನ್ನು ಕೂಡ ನಾವು ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ನಮ್ಮ ಮಕ್ಕಳನ್ನ ನಾವು ಓದಿಸಿ ಹೆಂಗೆ ಸರ್ ಅವರಿಗೆ ಭವಿಷ್ಯ ರೂಪಿಸಿಕೊಡ್ಲಿ ಅಂಥೇಳಿ ಕಣ್ಣೀರಾಗ್ತಾರೆ ಇಂಥವುಗಳನ್ನೆಲ್ಲ ತೀರ್ಮಾನ ಮಾಡಬೇಕಾಗಿತ್ತು ಎಲ್ಲಕ್ಕಿಂತ ಮಿಗಿಲಾಗಿ ಈಗ ಅವರೆಲ್ಲ ಮನೆಗಳು ಸೇರಿದ್ದಾರೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ನೀವು ಹುದ್ದೆಗಳು ಅಂದರೆ ರಿಸರ್ವೇಷನ್ ಮೀಸಲಾತಿ ಐವತ್ತು ಪರ್ಸೆಂಟ್ ನೀವು ಮೀರಿ ನೀವು ಯಾವುದೇ ಹುದ್ದೆಗಳನ್ನು ತುಂಬಬಾರ್ದು ಕೋರ್ಟ್ ಕೋರ್ಟಲ್ಲಿ ಆದೇಶ ಇದೆ ಈಗ ನಾವು ಐವತ್ತಾರು ಪರ್ಸೆಂಟ್ಗೆ ರಿಸರ್ವೇಶನ್ ಇದೆ ಇಲ್ಲಿ ಆ ಕಾರಣದಿಂದ ನೀವು ಅದನ್ನು ತುಂಬಕ್ಕಾಗಲ್ಲ ಅಂತಾರೆ ಈ ಒಂದು ಕಾರಣದಿಂದಾಗಿ ಈ ಒಂದು ಕಾರಣದಿಂದಾಗಿ ಈಗೇನು ತುಂಬಲಿಕ್ಕೂ ಸಾಧ್ಯ ಇಲ್ಲ ಎರಡು ವರ್ಷದಿಂದ ನೀವು ಅಪಾಯಿಂಟ್ಮೆಂಟ್ ಸ್ಥಿತಿ ಏನಾದರು ಕೊನೆಯ ಪಕ್ಷ ಆ ಐವತ್ತು ಶೇಕಡ ಆದರೂ ತುಂಬಿ ನಂತರ ಬರ್ತಕ್ಕಂಥ ಇದರಲ್ಲಿ ಮಾಡಬೇಕು ಪರಿಶಿಷ್ಟ ಜಾತಿ ವರ್ಗಗಳನ್ನು ನೀವು ಮೀಸಲಾತಿ ಇದರಲ್ಲಿ ಒಳ ಮೀಸಲಾತಿ ಕೊಟ್ಟ್ರಿ ನಾನು ಬೆಳಗಾವಿ ಅಧಿವೇಶನದಲ್ಲಿ ಒಂದು ಪ್ರಸ್ತಾಪವನ್ನು ತಮ್ಮ ಮುಂದೆ ನಾನು ಇಟ್ಟೆ ಏನಾಗಿದೆ ಅಂತಂದರೆ ಇವರು ಹೋಲ್ ಡಿಪಾರ್ಟ್ಮೆಂಟನ್ನ ಯೂನಿಟ್ ಆಗಿ ತಗೊಳ್ಳೋದಿಲ್ಲ ಒಂದೊಂದು ವಿಭಾಗವನ್ನು ನೀವು ತಗೊಂಡ್ರೆ ಧಾರವಾಡ ಯೂನಿವರ್ಸಿಟಿಯಲ್ಲಿ ಒಂದು ವಿಷಯ ಆಗಿತ್ತು ನ್ಯಾಯ ಯಾರಿಗೆ ಆಗ ಅದರಿಂದಾಗಿ ಟೋಟಲ್ ಡಿಪಾರ್ಟ್ಮೆಂಟನ್ನೇ ಯೂನಿಟ್ ಆಗಿ ತಗೊಂಡ್ರೆ ಅವ್ರಿಗೂ ಕೂಡ ಹಂಚಿಕೆ ಆಗತ್ತೆ ಬಿಟ್ಟು ಇಂಥವು ಬಹಳಷ್ಟಿದೆ ಹೀಗೆ ಪರಿಸ್ಥಿತಿ ಹದಗೆಟ್ಟು ಹೋಗ್ತಾ ಇದೆ ಇಂಥ ಇಂಥವುಗಳನ್ನು ಅನೇಕವು ಸರ್ಕಾರ ಮಾಡ್ತಕ್ಕಂಥ ಕೆಲಸಗಳು ಬಾಕಿ ಉಳಿದಿವೆ ಈಗಿದ್ದರೂ ಕೂಡ ನನ್ನ ಸರ್ಕಾರ ಇದನ್ನೆಲ್ಲ ಮಾಡಿದೆ ಅಂತೇಳಿ ಇವರು ಕಲಿ ಹೇಳಿಸ್ತಾರೆ